Hi friends, welcome to Manfishfarm. So ಇವತ್ತಿನ ವಿಡಿಯೋದ ಟಾಪಿಕ್ ಏನಪ್ಪ ಅಂತ ಹೇಳಿದರೆ, ಈಗ ನಾವು ಒಂದು ಮನೆಯಲ್ಲಿ ಅಕ್ವೇರಿಯಂ ಸೆಟ್ ಮಾಡ್ತೀವಲ್ಲ, ಸೊ ಅಕ್ವೇರಿಯಮ್ಮು ಯಾವ ಫಿಶ್ಶಿಗೆ ಯಾವ ಟ್ಯಾಂಕಿ ಸೂಕ್ತ ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ಹೇಳ್ತೇನೆ, ಸರಿಯಾ? ಅಂದರೆ ನಾವು ಈಗ ನೋಡಿ, ಈಗ ಮನೆಯಲ್ಲಿ ಈಗ ಪ್ಲ್ಯಾಂಟೆಡ್ ಟ್ಯಾಂಕ್ ಇಡ್ತೀವಲ್ಲ, ಸೊ ಪ್ಲ್ಯಾಂಟೆಡ್ ಟ್ಯಾಂಕಿ ಯಾವ ಫಿಶ್ಶಿಗೆ ಒಳ್ಳೆಯದು, ಯಾವ ಫಿಶ್ಶಿಗೆ ಆಗೋದಿಲ್ಲ. ಆದರೆ ಮತ್ತು ಈಗ ನೋಡಿ, ನಾವು ಪ್ಲ್ಯಾಂಟೆಡ್ ಟ್ಯಾಂಕನ್ನು ಸೆಟ್ ಮಾಡ್ತೇವಲ್ವ, ಸೊ ಪ್ಲ್ಯಾಂಟೆಡ್ ಟ್ಯಾಂಕಿ ಸೆಟ್ ಮಾಡಿದರೆ ಅದು ಯಾವ ಫಿಶ್ ಅದರಲ್ಲಿ ಹೊಂದಾಣಿಕೆ ಆಗುತ್ತೆ, ಏನಾಗುತ್ತೆ, ಅದು ಯಾವ ರೀತಿ ಇದಾಗತ್ತೆ ಅಂತೇಳಿ ಫುಲ್ಲಾಗಿ ಟ್ಯಾಂಕಿನ ಬಗ್ಗೆ, ಅಂದರೆ ಅಕ್ವೇರಿಯಂ ಟ್ಯಾಂಕಿನ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಲಿಕ್ಕೆ ಇದ್ದೇನೆ, ಸರಿಯಾ? ಸೊ ಈ ವಿಡಿಯೋ ನಿಮಗೆ ಅಕ್ವೇರಿಯಂ ಇಡುವಂಥ ನಿಮಗೆ ಅಥವಾ ಅಕ್ವೇರಿಯಂ ಇಡಬೇಕು ಅಂತ ಹೇಳಿ ಇರುವಂಥ ನಿಮಗೆ ಈ ವಿಡಿಯೋ ಉಂಟಲ್ಲ, ನಾನು ಹೇಳುವಂಥ ಮಾಹಿತಿ ನಿಮಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ ಅಂತ ಭಾವಿಸ್ತೇನೆ. ಸೊ ಏನು ಗೊತ್ತುಂಟ, ಎಲ್ಲೂ ಕೂಡ ಸ್ಕಿಪ್ ಮಾಡಿದೆ, ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಸರಿಯಾ? ಪೂರ್ತಿಯಾಗಿ ಕೊನೆವರೆಗೂ ನೋಡಿ, ಆವಾಗ ಮಾತ್ರ ನಾನು ಹೇಳುವಂಥ ವಿಷಯ ಎಲ್ಲ ನಿಮಗೆ ಅರ್ಥ ಆಗುತ್ತೆ, ಸರಿಯಾ? ಸೊ ಹಾಗೆಯೇ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ದೀರಿ ಅಂತ ಹೇಳಿದರೆ ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿಕೊಂಡು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಯಾವಾಗೆಲ್ಲ ಫಿಶಿನ ರಿಲೇಟೆಡ್ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೇನೆ, ಸೊ ಅದೆಲ್ಲ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನಾಗಿ ಬರುತ್ತೆ, ಸರಿಯಾ? ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡುವ. ಈಗ ನಿಮ್ಮಲ್ಲಿ ಒಂದು ಕ್ವಶನ್ ಬಂದಿರ್ಬೋದು, ಈಗ ನಿಮ್ಮಲ್ಲಿ ಕೆಲವರಲ್ಲಿ ಒಂದು ಕ್ವಶನ್ ಬಂದಿರ್ಬೋದು, ಏನಂತ ಹೇಳಿದರೆ, ಫಿಶ್ ಟ್ಯಾಂಕ್ ಇಡುವುದು ನಮ್ಮ ಇಷ್ಟ, ನಾವು ಹೇಗೆ ಬೇಕಾದರೂ ಇಡ್ತೇವೆ, ಅದರಿಂದ ಏನಾದರೂ ಸಮಸ್ಯೆ ಆಗುತ್ತಾ ಅಂತ ಕೇಳಿದರೆ ಖಂಡಿತವಾಗ್ಲೂ ಸಮಸ್ಯೆ ಆಗುತ್ತೆ, ಗೊತ್ತಾ ಸ್ನೇಹಿತರೆ, ಖಂಡಿತವಾಗ್ಲೂ ಸಮಸ್ಯೆ ಆಗುತ್ತೆ. ಏನಂತ ಹೇಳಿದರೆ, ಈಗ ನೀವು ಒಂದು ಫಿಶ್ ಟ್ಯಾಂಕನ್ನು ಇಡ್ತೀರಲ್ವಾ, ಸೊ ಆ ಫಿಶ್ ಟ್ಯಾಂಕಿಯನ್ನು ತಗೊಳ್ಳೋಕ್ಕಿಂತ ಮುಂಚೆ, ಓಕೆನಾ, ಸೊ ನೀವು ಮೊದಲೇ ಒಂದು ಡಿಸೈಡ್ ಮಾಡಬೇಕು ಯಾವ ಫಿಶನ್ನು ನೀವು ಯಾವ ಫಿಶನ್ನು ತಗೊಳ್ತೀರಾ, ಓಕೆನಾ. ಸೊ ನೀವು ಯಾವ ಫಿಶ್ ಅಂದರೆ ಅಗ್ರೆಸಿವ್ ಆಗಿರುವಂಥ ಫಿಶನ್ನು ತಗೊಳ್ತೀರಾ, ಸೊ ಅದು ಮುಖ್ಯವಾಗಿರುತ್ತೆ. ಯಾಕಂತ ಹೇಳಿದರೆ ಅಗ್ರೆಸಿವ್ ಆಗಿರುವಂಥ ಫಿಶ್, ಸೊ ಆ ಫಿಶ್ಗಳಿಗೆಲ್ಲ ಈ ಪ್ಲ್ಯಾಂಟೆಡ್ ಟ್ಯಾಂಕಿ ಸೂಟ್ ಆಗೋಲ್ಲ, ಓಕೆನಾ. ಅದಕ್ಕೆ ಬೇರ್ ಬಾಟಮ್ ಬೇಕು. ಸೊ ಏನು ಗೊತ್ತುಂಟಾ, ಈಗ ನೀವು ಇದರ ಬಗ್ಗೆ ಸರಿಯಾಗಿ ಮಾಹಿತಿ ಇಲ್ಲದೆ ನೀವು ಬೇರೆ, ಈಗ ನೋಡಿ, ಈಗ ಅಗ್ರೆಸಿವ್ ಆಗಿರುವಂಥ ಫಿಶ್ಗೆ ಅಂದರೆ ಒಂದು ಬಹಳ ಒಂದು ಇದಾಗಿರುವಂಥ ಒಂದು ಬೇಗನೆ ಸಿಟ್ಟಾಗುವಂಥ ಫಿಶ್, ಅಂದರೆ ಒಂದು ಜಾಸ್ತಿ ಇದಿರುವಂಥ ಫಿಶ್, ಸೊ ಆ ಫಿಶ್ಗೆ ನೀವು ಈ ಪ್ಲಾಂಟೆಡ್ ಟ್ಯಾಂಕಿಯನ್ನು ಕೊಟ್ಟಾಗ ಏನಾಗ್ತದೆ ಗೊತ್ತುಂಟಾ, ಸೊ ಆ ಫಿಶ್ ಈ ನೀವು ಕೊಟ್ಟಿರುವಂಥ ಪ್ಲ್ಯಾಂಟನ್ನೆಲ್ಲ, ಅಂದರೆ ಅದರಲ್ಲಿ ಪ್ಲ್ಯಾಂಟ್ ಏನಿರ್ತದೆ ನೋಡಿ, ಅದನ್ನೆಲ್ಲ ಅದು ಹಾಳು ಮಾಡಿ ಹಾಕ್ತದೆ, ಓಕೆನಾ. ಸೊ ಹಾಗಾಗಿ ಅದನ್ನೆಲ್ಲ ನೋಡೋದು ಬಹಳ ಒಂದು ಮುಖ್ಯವಾಗಿರುತ್ತೆ. ಈಗ ಕೆಲವರು ಬೇರ್ ಬಾಟಮ್ ಕೊಡ್ತಾರೆ, ಅಂದರೆ ಏನೂ ಒಂದು ಹಾಕಿರೋದಿಲ್ಲ, ಹಾಗೇನೇ ಒಂದು ಬರೀ ಟ್ಯಾಂಕಿಯನ್ನು ಕೊಡ್ತಾರೆ. ಸೊ ಕೆಲವು ಫಿಶ್ಶಿಗೆ ಆ ಬರೀ ಒಂದು ಟ್ಯಾಂಕಿಯನ್ನು ಮಾತ್ರ ನೀವು ಕೊಡ್ತೀರಲ್ವ, ಸೊ ಅದು ಕೆಲವು ಫಿಶ್ಶಿಗೆ ಆಗಲ್ಲ, ಓಕೆನಾ. ಸೊ ಅದಕ್ಕೆ ಏನು ಅಡಗಿ ಕೂತ್ಕೊಳ್ಳಿಕ್ಕೆ, ಸೊ ಅಥವಾ ಪ್ಲ್ಯಾಂಟ್ ಏನಾದರೂ ಇದ್ದರೆ ಮಾತ್ರ ಅದು ತುಂಬ ಒಂದು ಹೆಲ್ದಿಯಾಗಿರುತ್ತೆ. ಅದು ಅಲ್ಲದೆ ಕೆಲವು ಟ್ಯಾಂಕಿಗೆ ನೀವು ನೋಡಿ, ಸಾರಿ, ಈಗ ನೀವು ಖಾಲಿ ಒಂದು ಸಣ್ಣ ಸಣ್ಣ ಸ್ಟೋನ್ ಎಲ್ಲ ಹಾಕ್ತೀರ ಅಲ್ವಾ, ಒಂದು ಗ್ರಾವೆಲ್ಸ್ ಆಗಲಿ ಸ್ಟೋನ್ ಆಗಲಿ, ಸೊ ಆ ಥರ ಎಲ್ಲ ಹಾಕ್ತೀರ. ಸೊ ಆ ಥರ ಹಾಕಿದರೆ ಅದು ಕೂಡ ಒಂದು ಕೆಲವು ಫಿಶ್ಶಿಗೆ ಆಗಲ್ಲ, ಓಕೆನಾ. ಸೊ ಕೆಲವು ಫಿಶ್ಗಳು ಒಂದು ಪ್ಲ್ಯಾಂಟನ್ನೇ ಒಂದು ಅವಲಂಬಿತವಾಗಿರುತ್ತೆ. ಅಂದರೆ ಕೆಲವು ಫಿಶ್ಗಳು ಪ್ಲ್ಯಾಂಟೆಡ್ ಟ್ಯಾಂಕ್ ಇದ್ದರೆ ಮಾತ್ರ ಅದು ಚೆನ್ನಾಗಿರಲಿಕ್ಕೆ ಸಾಧ್ಯ ಉಂಟು, ಇಲ್ಲಾಂದರೆ ಸಾಧ್ಯ ಇಲ್ಲ, ಸರಿಯಾ. ಸೊ ಹಾಗಾಗಿ ಟ್ಯಾಂಕಿಯನ್ನು ಒಂದು ಅಂದರೆ ಅಕ್ವೇರಿಯಂ ಫಿಶ್ ಟ್ಯಾಂಕಿಯನ್ನು ಉಂಟಲ್ವ, ನೀವು ಸೆಟ್ ಮಾಡುವಾಗ ಯಾವ ಫಿಶ್ಶಿಗೆ ಯಾವ ಟ್ಯಾಂಕಿ ಒಳ್ಳೆಯದು, ಸೊ ಅದನ್ನು ಪೂರ್ತಿಯಾಗಿ ಸರಿಯಾಗಿ ನೀವು ತಿಳ್ಕೊಂಡ್ರೆ ಮಾತ್ರ ಅದು ನಂತರ ನೀವು ನೆಕ್ಸ್ಟ್ ಸ್ಟೆಪ್ ಇಡ್ಬೋದು. ಈಗ ಅಕ್ವೇರಿಯಂ ಫಿಶ್ ಸಾಕೋದು ಒಂದು ಸುಮ್ಮನೆ ಅಲ್ಲ ಅದು. ಅಂದರೆ ಈಗ ನಾವು ನೋಡಿ ಫಿಶನ್ನು ತಗೊಳ್ತೀರಲ್ವ, ಸೊ ತಗೊಂಡು ಫಿಶ್ ಟ್ಯಾಂಕಿಗೆ ಆ್ಯಡ್ ಮಾಡ್ತೇವೆ ಸೊ ಅನ್ನೋದು ಅಷ್ಟೊಂದು ಈಸಿ, ಅದು ಏನು ಕಷ್ಟದ ಕೆಲಸ ಅಲ್ಲ. ಆದರೆ ಫಿಶ್ಶಿನ ಬಗ್ಗೆ ಅಂದರೆ ಯಾವ ಟ್ಯಾಂಕಿಗೆ ಯಾವ ಫಿಶ್ ಸೂಟ್ ಆಗತ್ತೆ, ಸೊ ಅದನ್ನು ತಿಳ್ಕೊಳ್ಳೋದು ತುಂಬ ಮುಖ್ಯ, ಓಕೆನಾ. ಸೊ ಫಿಶ್ಶಿನ ಪ್ರತಿಯೊಂದು ಆ್ಯಕ್ಟಿವಿಟೀಸ್, ಪ್ರತಿಯೊಂದು ವಿಷಯವನ್ನು ತಿಳ್ಕೊಂಡು ನಂತರ ನೀವು ಫಿಶನ್ನು ಸಾಕೋದು ಬಹಳ ಒಂದು ಮುಖ್ಯವಾಗಿರುತ್ತೆ, ಓಕೆನಾ. ಈಗ ಒಂದು ಕೆಲವರಲ್ಲಿ ಒಂದು ಕ್ವಶನ್ ಬಂದಿರ್ಬೋದು, ಈಗ ಫಿಶ್ಶಿನ ಬಗ್ಗೆ ಸರಿಯಾಗಿ ತಿಳ್ಕೊಂಡು ಸಾಕಿದರೆ ಮಾತ್ರ ಒಂದು ಫಿಶ್ ಒಂದು ಸರಿಯಾಗಿರುತ್ತಲ್ವಾ. ಸೊ ನಾವು ಯಾಕೆ ಫಿಶನ್ನು ತಗೊಳ್ಬೇಕು? ಈಗ ಒಂದು ನಿಮಗೊಂದು ಕ್ವಶನ್ ಬಂದಿರ್ಬೋದು, ನಾವು ಯಾಕೆ ಫಿಶನ್ನು ತಗೊಳ್ಬೇಕು, ಸುಮ್ಮನೆ ಹಾಗೆ ಇಡ್ಬೋದಲ್ಲ. ಸೊ ಕೆಲವರ ಮೆಂಟಾಲಿಟಿ ಏನು ಗೊತ್ತ, ಕೆಲವರು ಯಾಕೆ ಇಡ್ತಾರೆ ಅಂತ ಹೇಳಿದರೆ, ಸೊ ಕೆಲವರು ಫಿಶನ್ನು ಯಾಕೆ ಸಾಕ್ತಾರೆ ಅಂತ ಹೇಳಿದರೆ, ಈಗ ನಿಮಗೆ ನೀವೊಂದು ಕೆಲವು ಮೂರು ಒಂದು ರೀಸನ್ ಹೇಳ್ತೀನಿ, ಓಕೆನಾ. ಸೊ ಮೂರು ಮುಖ್ಯವಾಗಿರುವಂಥ ರೀಸನ್, ಓಕೆನಾ. ಸೊ ಈಗ ಮೊದಲನೇ ರೀಸನ್ ಏನಪ್ಪ ಅಂತ ಹೇಳಿದರೆ, ಒಂದು ಫಿಶ್ ಸಾಕಿದರೆ, ಈಗ ನಾವು ಒಂದು ಮನೆಯಲ್ಲಿ ಫಿಶನ್ನು ಸಾಕಿದರೆ ನಮ್ಮ ವಾಸ್ತು ಒಂದು ಚೆನ್ನಾಗಿರುತ್ತೆ. ಅಂದರೆ ಮನೆಯಲ್ಲಿ ಯಾವುದೇ ಒಂದು ಏನು ಕೆಟ್ಟ ಇದು ಪರಿಣಾಮ ಬೀರೋದಿಲ್ಲ, ಮನೆಯ ವಾಸ್ತು ಒಂದು ಚೆನ್ನಾಗಿರುತ್ತೆ. ಫಿಶ್ ಅಂದರೆ ನಮಗೆ ಏನು ಅಟ್ಯಾಕ್ ಆಗುವಾಗಿಂತ ಮುಂಚೆ, ಈಗ ನಾವು ನೋಡಿ, ಈಗ ಮನೆಯಲ್ಲಿ ಕೆಲವರೆಲ್ಲ ಬೆಕ್ಕನ್ನು ಸಾಕಿರ್ತಾರೆ, ಬೆಕ್ಕು, ನಾಯಿ, ಅಥವಾ ಒಂದು ಬಾಯಿ ಬರದಂತಹ ಒಂದು ಪ್ರಾಣಿಗಳನ್ನು, ಅಂದರೆ ಫಿಶ್ ಆಗಲಿ ದನ ಆಗಲಿ, ಸೊ ಆ ಥರ ಎಲ್ಲ ಸಾಕಿರ್ತಲ್ವ. ಸೊ ಅದು ಏನಂತ ಹೇಳಿದರೆ ಅವರೊಂದು ಇದು ಏನು ಅವರೊಂದು ಇತಿಹಾಸ, ಅಂದರೆ ಅವರ ಮನಸ್ಸಿನಲ್ಲಿ ಇರೋದೊಂದು, ಅಂದರೆ ಅವರಿಗೆ ಒಂದು ಇದಾಗೋಕ್ಕಿಂತ ಮುಂಚೆ, ಅಂದರೆ ಅವರಿಗೆ ಏನಾದರೂ ತೊಂದರೆ ಬರೋದಕ್ಕಿಂತ ಮುಂಚೆ ಮೊದಲಿಗೆ ಮೂಕ ಪ್ರಾಣಿಗಳಿಗೆ ತೊಂದರೆ ಬರುತ್ತೆ. ಮೂಕ ಪ್ರಾಣಿಗಳಿಗೆ ಇದು ಬಂದು ಮೂಕ ಪ್ರಾಣಿಗಳಿಂದ ಮತ್ತು ನಂತರ ಇವರಿಗೆ ಬರುತ್ತೆ. ಅಂದರೆ ಮೊದಲಿನ ಒಂದು ತಡೆಯುವಂಥ ಇದು ಮೂಕ ಪ್ರಾಣಿಗಳು ಮಾಡ್ತವೆ. ಸೊ ಹಾಗಾಗಿ ಒಂದು ವಾಸ್ತುಗೋಸ್ಕರ, ಅಂದರೆ ಮನೆಯ ಏನೇ ಒಂದು ಇದು ಇದ್ದರು, ಅಂದರೆ ನಮಗೆ ಏನಾದರೂ ತೊಂದರೆ ಆದರೆ ಅದನ್ನು ತಡಿಬೇಕಂತೇಳಿ ಸೊ ಕೆಲವರು ವಾಸ್ತುಗೋಸ್ಕರ ಫಿಶನ್ನು ಸಾಕ್ತಾರೆ, ಸರಿಯಾ. ಸೊ ಎರಡನೇ ರೀಸನ್ ಅಂತ ಏನಂತ ಹೇಳಿದರೆ, ಈಗ ನೀವು ಫಿಶನ್ನು ಸಾಕಿದರೆ, ಈಗ ಫಿಶನ್ನು ಈಗ ನೆಮ್ಮದಿಗೋಸ್ಕರ ಸಾಕ್ತಾರೆ ಕೆಲವರು ಫಿಶನ್ನು ಉಂಟಲ್ವ, ನೆಮ್ಮದಿಗೋಸ್ಕರ. ಈಗ ಫಿಶನ್ನು ನನಗೆ ಸಾಕಿದರೆ ಒಳ್ಳೆಯದು, ನನಗೆ ಒಂದು ನೆಮ್ಮದಿ, ಅದರ ಒಂದು ಆ್ಯಕ್ಟಿವಿಟೀಸ್ ನೋಡಲಿಕ್ಕೆ ಒಂದು ನೆಮ್ಮದಿ, ಒಂದು ಖುಷಿಯಾಗತ್ತೆ. ಸೊ ಆ ರೀತಿಯಲ್ಲಿ, ಆ ರೀಸನಲ್ಲಿ ಫಿಶನ್ನು ಸಾಕ್ತಾರೆ ಕೆಲವರು, ಓಕೆನಾ. ಈಗ ನೆಕ್ಸ್ಟ್ ಮೂರನೇ ರೀಸನ್ ಅಂತ ಏನಂತ ಹೇಳಿದರೆ, ಈಗ ಕೆಲವರು ಒಂದು ಶೋ ಮಾಡಲಿಕ್ಕೆ, ಅಂದರೆ ಅವರ ಒಂದು ಸ್ಟೇಟಸ್ ಅಂತ ಹೇಳ್ತೇವಲ್ಲ, ಸೊ ಅದನ್ನು ಒಂದು ಶೋ ಮಾಡಲಿಕ್ಕೆ, ಅಂದರೆ ನಮ್ಮ ಮನೆಯಲ್ಲಿ ಫಿಶ್ ಟ್ಯಾಂಕ್ ಉಂಟು. ಈಗ ನೋಡಿ, ಫಾರ್ ಎಕ್ಸಾಂಪಲ್ ಯಾರಾದರೂ ಒಂದು ಗೆಸ್ಟ್ ಮನೆಗೆ ಏನಾದರೂ ಗೆಸ್ಟ್ ಅತಿಥಿಗಳು ಬಂದರೆ, ಸೊ ಅವರು ನೋಡ್ತಾರಲ್ವ, ಅವರಿಗೊಂದು ಇವರಿಗೊಂದು ಪ್ರೌಡ್ ಫೀಲ್, ಅಂದರೆ ಒಂಥರ ಒಂದು ಲೆವೆಲ್ ಹಾಗೆ. ಸೊ ಏನು ಕೆಲವರು ಒಂದು ಶೋ ಮಾಡಲಿಕ್ಕೋಸ್ಕರ, ಅಂದರೆ ನಮ್ಮ ಮನೆಯಲ್ಲಿ ಫಿಶ್ ಟ್ಯಾಂಕ್ ಉಂಟು. ಈಗ ಕೆಲವರು ಕರೆದು ತೋರಿಸೋದುಂಟು ಆ ಫಿಶ್ ಟ್ಯಾಂಕನ್ನು, ನೋಡಿ ನಮ್ಮದು ಫಿಶ್ ಟ್ಯಾಂಕ್ ನೋಡಿ, ಫಿಶ್ ನೋಡಿ, ಎಷ್ಟು ದೊಡ್ಡ ಟ್ಯಾಂಕ್ ನೋಡಿ, ಎಷ್ಟೊಂದು ಖರ್ಚು ಮಾಡಿದ್ದು ನೋಡಿ, ಆ ಥರ ಎಲ್ಲ ಹೇಳೋದುಂಟು ಕೆಲವರು, ಓಕೆನಾ. ಕೆಲವರು ಇದನ್ನು ತಮ್ಮ ಸ್ಟೇಟಸ್ಗೋಸ್ಕರ, ಅಂದರೆ ಒಂದು ತಮ್ಮ ಘನತೆಗೋಸ್ಕರ ಫಿಶ್ ಟ್ಯಾಂಕನ್ನು ಸಾಕ್ತಾರೆ, ಓಕೆನಾ. ಸೊ ಈ ರೀತಿಯಾದ ಕೆಲವರದ್ದು ಒಪಿನಿಯನ್ ಇರುತ್ತೆ, ಅವರದ್ದು ಒಂದು ಮನಸ್ಥಿತಿ ಹಂಗಿರುತ್ತೆ, ಕೆಲವರದ್ದು ಮನಸ್ಥಿತಿ ಹಾಗಿರುತ್ತೆ, ಓಕೆನಾ. ಸೊ ಈಗ ನೀವು ನಮ್ಮನ್ನು ಕೇಳೋದಾದರೆ, ಅಂದರೆ ಅಕ್ವೇರಿಯಂ ಹಾಬಿಯಸ್ಟನ್ನು ಕೇಳೋದಾದರೆ, ಸೊ ಅವರ ಥಿಂಗ್ಸ್, ಅವರ ಆಲೋಚನೆ ಹೇಗಿರುತ್ತೆ ಗೊತ್ತುಂಟಾ? ಅವರ ಆಲೋಚನೆ ಡಿಫ್ರೆಂಟ್ ಆಗಿರುತ್ತೆ. ಅಂದರೆ ಅವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಅಂದರೆ ಈಗ ಈ ಪ್ಲ್ಯಾಂಟೆಡ್ ಟ್ಯಾಂಕನ್ನು ನಾವು ಸೆಟ್ ಮಾಡೋದಾದರೆ, ಸೊ ಪ್ಲ್ಯಾಂಟೆಡ್ ಟ್ಯಾಂಕಿಯಲ್ಲಿ ಯಾವ ಫಿಶ್ ಒಂದು ಚೆನ್ನಾಗಿರತ್ತೆ, ಅಂದರೆ ಅದಕ್ಕೆ ಹೊಂದಾಣಿಕೆ ಆಗಿರುತ್ತೆ. ಸೊ ಅದು ಮೈಂಡಲ್ಲಿ ಬರ್ತದೆ. ಸೊ ಈಗ ನಾನು ಫಾರ್ ಎಕ್ಸಾಂಪಲ್ ನನ್ನನ್ನು ತಗೊಳ್ಳೋದಾದರೆ, ನಾನು ಆ ರೀತಿ ಆಲೋಚನೆ ಮಾಡ್ತೇನೆ. ಅಂದರೆ ಈಗ ನಾವು ಇಡುವಂಥ ಒಂದು ಅಕ್ವೇರಿಯಂ ಟ್ಯಾಂಕನ್ನು ಅದು ನಾವು ಹಾಕುವಂಥ ಫಿಶ್, ಅಂದರೆ ನಾವು ಒಂದು ಏನೋ ಒಂದು ಸೆಟಪ್ ಮಾಡಿ ಕೊಡ್ತೇವಲ್ವ, ಸೊ ಆ ಅದು ಸೆಟಪ್ಪಿಗೆ ಯಾವ ಫಿಶ್ ಹೊಂದಾಣಿಕೆ ಆಗತ್ತೆ, ಯಾವ ಫಿಶ್ ಒಂದು ಹೆಲ್ದಿಯಾಗಿರತ್ತೆ ಅಂಥೇಳಿ ಅದನ್ನು ಯೋಚನೆ ಮಾಡ್ತೇನೆ, ಓಕೆನಾ. ಸೊ ಇದು ಮಾತ್ರ ಅಲ್ಲ, ಪ್ರತಿಯೊಂದನ್ನು ಈಗ ನೋಡಿ ನಾವು ಈಗ ಬ್ಯಾರ್ ಬಾಟಮನ್ನು ಸೆಟ್ ಮಾಡ್ತೀವಲ್ಲ, ಸೊ ಕೆಲವರು ಬ್ಯಾರ್ ಬಾಟಮ್ ಈಗ ನೀವು ನೋಡಿರ್ಬೋದಲ್ಲ, ಕೆಲವರು ಹಾಗೇನೆ ಏನು ಹಾಕದೆ ಬ್ಯಾರ್ ಬಾಟಮ್ ಆಗಿ ಬಿಡ್ತಾರಲ್ವ. ಸೊ ಅದರಲ್ಲಿ ಯಾವ ಫಿಶನ್ನು ಹಾಕ್ಬೋದು ಅಂತೇಳಿ ಅದನ್ನು ಕೂಡ ನಾನು ಆಲೋಚನೆ ಮಾಡ್ತೇನೆ. ಅಂದರೆ ಯಾವ ಫಿಶ್ ಈ ಟ್ಯಾಂಕಿಯಲ್ಲಿ ಒಂದು ಸರಿಯಾಗಿರತ್ತೆ, ಅಂದರೆ ಫಿಶ್ಶಿನ ಒಂದು ಫಿಶ್ ಒಂದು ಯಾವ ಇದು ಈ ರೀತಿ ನಾವು ಕೊಟ್ಟರೆ ಫಿಶ್ ಒಂದು ಹೆಲ್ದಿಯಾಗಿರುತ್ತಾ ಇಲ್ವಾ, ಸೊ ಅದನ್ನೆಲ್ಲವನ್ನು ನಾನು ಆಲೋಚನೆ ಮಾಡಿ ಆ ನಂತರ ಈ ಟ್ಯಾಂಕಿಯನ್ನು ಕೊಡ್ತೇನೆ, ಓಕೆನಾ. ಆ ನಂತರ ನಾನು ಬ್ಯಾರ್ ಬಾಟಮ್ ಟ್ಯಾಂಕಿಯನ್ನು ಕೊಡ್ತೇನೆ, ಓಕೆನಾ. ಸೊ ಈ ನೋಡಿ ಈಗ ಈ ನಾವು ಪ್ಲಾಂಟೆಡ್ ಟ್ಯಾಂಕಿಯನ್ನು ಕೊಡ್ತೇವಲ್ವ, ಸೊ ಪ್ಲಾಂಟೆಡ್ ಟ್ಯಾಂಕಿಯಲ್ಲಿ ಮತ್ತೊಂದು ಮುಖ್ಯವಾಗಿ ಏನಂತ ಹೇಳಿದ್ರೆ, ನಾವೀಗ ಹೆಚ್ಚಾಗಿ ಫಿಶನ್ನು ಸಾಕೋದು ಚಂದಕ್ಕೋಸ್ಕರ ಅಲ್ವಾ. ಫಿಶ್ ಒಂದು ಚೆನ್ನಾಗಿ ಕಾಣಬೇಕು, ಅಂದರೆ ಬೇರೆಯವರು ನೋಡುವವರಿಗೆ ಒಂದು ಫಿಶ್ ಒಂದು ಚೆನ್ನಾಗಿ ಕಾಣಬೇಕು, ಒಂದು ಒಳ್ಳೆಯ ರೀತಿಯಿಂದ ಇರಬೇಕು ಅಂಥೇಳಿ. ಸೊ ಅದನ್ನು ಆ ರೀತಿ ಬಯಸ್ತಾರಲ್ವ. ಸೊ ಅದನ್ನು ಕೂಡ ನಾನು ನೋಡ್ತೇನೆ. ಅಂದರೆ ಈಗ ನಾವು ಅಂದರೆ ಪ್ಲಾಂಟೆಡ್ ಟ್ಯಾಂಕನ್ನು ಕೊಟ್ಟರೆ, ಈಗ ನಾವು ಫಿಶ್ಶಿಗೆ ಒಂದು ಪ್ಲಾಂಟೆಡ್ ಟ್ಯಾಂಕನ್ನು ಕೊಟ್ಟರೆ ಅದರ ಹೆಲ್ತ್, ಅಂದರೆ ಅದು ಒಂದು ಹ್ಯಾಪಿನೆಸ್ ಜೊತೆಗೆ, ಅಂದರೆ ಅದು ಒಂದು ಸಂತೋಷದಿಂದ ಇರುವ ಜೊತೆಗೆ ಅದರ ಒಂದು ಅಂದರೆ ನಾವು ನೋಡುವವರಿಗೆ, ಅಂದರೆ ಹೊರಗೆ ಯಾರಾದ್ರು ಬಂದು ನೋಡ್ತಾರಲ್ಲ, ಸೊ ನೋಡುವವರಿಗೆ ಆ ಫಿಶ್ ಹೇಗೆ ಕಾಣುತ್ತೆ, ಅಂದರೆ ಆ ಟಾಂಕಿಯಲ್ಲಿ ಫಿಶ್ ಹೇಗೆ ಸುಟ್ಟಾಗಿ ಕಾಣ್ತದೆ ಅಂತೇಳಿ ಅದನ್ನು ಕೂಡ ನಾನು ಇದು ಮಾಡ್ತೇನೆ, ಓಕೆನಾ. ಅದನ್ನು ಕೂಡ ನಾವು ಸರಿಯಾಗಿ ಆಲೋಚನೆ ಮಾಡಿ ಆನಂತರ ಅಂದರೆ ಆ ಟಾಂಕಿಯಲ್ಲಿ ಯಾವ ಫಿಶನ್ನು ಹಾಕ್ಬೋದು ಅಂತೇಳಿ ಡಿಸೈಡ್ ಮಾಡಿ ನಂತರ ಫಿಶ್ ಟ್ಯಾಂಕನ್ನು ತಗೊಳ್ತೇನೆ, ಓಕೆನಾ? ಫಿಶ್ ಟ್ಯಾಂಕ್ ಅಂದರೆ ಫಿಶ್ ಟ್ಯಾಂಕಿನ ಸೆಟಪ್ ಎಲ್ಲ ಮಾಡ್ತೇನೆ, ಓಕೆನಾ? ಸೊ ನಾನು ಇದನ್ನು ಯಾಕೆ ನಿಮ್ಗೆ ಹೇಳಿದಂದರೆ, ಸೊ ನೀವು ಕೂಡ ಒಂದು ಫಿಶನ್ನು ತಗೊಳ್ಳುವಾಗ, ತಗೊಳ್ಳೋಕ್ಕಿಂತ ಮುಂಚೆ, ಅಂದರೆ ನೀವು ಫಿಶನ್ನು ಅಕ್ವೇರಿಯಂ ಶಾಪಿಂದ ಒಂದು ಫಿಶನ್ನು ತರ್ತೀರಿ ಅಂತ ಹೇಳಿದ್ರೆ, ಸೊ ಮೊದಲಿಗೆ ನೀವು ಯಾವ ಟ್ಯಾಂಕಿಯನ್ನು ಸೆಟ್ ಮಾಡ್ತೀರಾ, ಅಂದರೆ ನೀವು ಪ್ಲಾಂಟೆಡ್ ಟ್ಯಾಂಕಿಯನ್ನು ಸೆಟ್ ಮಾಡ್ತೀರಾ, ಅಥವಾ ಒಂದು ಬ್ಯಾರ್ ಬಾಟಮ್ ಆಗಿ ಸೆಟ್ ಮಾಡ್ತೀರಾ, ಅಥವಾ ಒಂದು ಬರೀ ಒಂದು ಸ್ಟೋನ್ ಮಾತ್ರ, ಸ್ಟೋನ್ ಗ್ರಾವೆಲ್ಸ್ ಎಲ್ಲ ಹಾಕಿ ಒಂದು ಸೆಟ್ ಮಾಡ್ತೀರಾ. ಸೊ ಅದನ್ನೆಲ್ಲವನ್ನು ಒಂದು ಗಮನದಲ್ಲಿ ಇಟ್ಕೊಂಡು, ಅಂದರೆ ಅದನ್ನೆಲ್ಲವನ್ನು ಒಂದು ನೋಡಿ ನಂತರ ಅದಕ್ಕೆ ಬೇಕಾದ ಫಿಶನ್ನು ತಗೊಳ್ಳೋದು ಸೂಕ್ತವಾಗಿರುತ್ತೆ, ಓಕೆನಾ? ಸೊ ಇದು ಈ ರೀತಿಯ ಮೆಂಟಾಲಿಟಿ ಎಲ್ಲರದ್ದು ಒಂದೇ ರೀತಿ ಇರುತ್ತೆ ಅಂತ ಹೇಳಿದರೆ ಖಂಡಿತವಾಗ್ಲೂ ಇರೋದಿಲ್ಲ. ಈಗ ಹೆಚ್ಚಿನವರ ಒಂದು ಮೆಂಟಾಲಿಟಿ ಏನು ಗೊತ್ತುಂಟಾ, ಈಗ ಒಂದು ಬೌಲಲ್ಲಿ ಫಿಶನ್ನು ಸಾಕ್ತಾರೆ, ಓಕೆನಾ? ಸೊ ಬೌಲಲ್ಲಿ ಫಿಶನ್ನು ಸಾಕ್ತಾರೆ. ಸೊ ಆ ಮೆಂಟಾಲಿಟಿ ಇರುತ್ತೆ. ಅಂದರೆ ಬೌಲಲ್ಲಿ ಈಗ ನೋಡಿ ಪಕ್ಕದ ಮನೆಯಲ್ಲಿ ಉಂಟು, ಬೌಲಲ್ಲಿ ಉಂಟು, ಏನು ತೊಂದರೆ ಇಲ್ಲಪ್ಪ, ಉಂಟು ಫಿಶ್ ಉಂಟು, ನಮ್ಮ ಮನೆಯಲ್ಲಿ ಮಾತ್ರ ಯಾಕೆ ಇರಬಾರ್ದು, ನಮ್ಮ ಮನೆಯಲ್ಲಿ ಕೂಡ ನಾವು ತಂದಿಡ್ತೇವೆ. ಸೊ ಆ ಮೆಂಟಾಲಿಟಿಯಲ್ಲಿ ಕೆಲಸ ಆಗ್ತಾರೆ. ಅಂದರೆ ಫಿಶ್ಶಿನ ಒಂದು ಹೆಲ್ತ್, ಅಂದರೆ ಫಿಶ್ಶಿನ ಒಂದು ಹ್ಯಾಪಿನೆಸ್ಸನ್ನು ನೋಡೋದಿಲ್ಲ, ಓಕೆನಾ? ಸೊ ಅವರಿಗೆ ಒಂದು ಮನೆಯಲ್ಲಿ ಒಂದು ಫಿಶ್ ಟ್ಯಾಂಕ್ ಬೇಕು ಅಷ್ಟೇ. ಅವರಿಗೊಂದು ಫಿಶ್ ಟ್ಯಾಂಕ್ ಬೇಕು ಮನೆಯಲ್ಲಿ, ಅಂದರೆ ಒಂದು ಹೇಳ್ಕೊಳ್ಳಿಕ್ಕೆ ನಮ್ಮ ಮನೆಯಲ್ಲಿ ಕೂಡ ಒಂದು ಫಿಶ್ ಟ್ಯಾಂಕ್ ಉಂಟು ಅಂತ ಹೇಳಲಿಕ್ಕೆ ಒಂದಕ್ಕೋಸ್ಕರ. ಸೊ ಅವರೊಂದು ಫಿಶ್ ಟ್ಯಾಂಕನ್ನು ತಂದಿಡ್ತಾರೆ ಹೊರತು ಆ ಫಿಶ್ಶಿನ ಬಗ್ಗೆ ಅವರಿಗೆ ಏನೂ ಒಂದು ತಿಳಿದಿರೋದಿಲ್ಲ. ಕೆಲವು ಜನರಿಗೆ ಫಿಶ್ಶಿನ ಬಗ್ಗೆ ಏನೂ ಒಂದು ಮಾಹಿತಿ ಇರೋದಿಲ್ಲ. ಆ ಫಿಶನ್ನು ತಂದು ಹಾಕ್ತಾರೆ. ಸೊ 2 ದಿವಸದಲ್ಲಿ ಫಿಶ್ ಡೆತ್ ಆಗ್ತದೆ, ಅದನ್ನು ತೆಗೆದು ಬಿಸಾಡ್ತಾರೆ, ಇನ್ನೊಂದು ಫಿಶನ್ನು ತಂದು ಹಾಕ್ತಾರೆ. ಸೊ ಅದೊಂದು 2-3 ದಿವಸ ಇರುತ್ತೆ, ಅದನ್ನು ಆನಂತರ ಅದು ಕೂಡ ಸಾಯ್ತದೆ. ಸೊ ಅದನ್ನು ತೆಗೆದು ಬಿಸಾಡ್ತಾರೆ, ಇನ್ನೊಂದು ಫಿಶನ್ನು ಹಾಕ್ತಾರೆ. ಸೊ ಈ ಥರ ಕ್ರಮೇಣ ಮಾಡಿ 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 ಕೆಲವರಿಗೆ ಉದಾಸೀನವೇ ಹಿಡಿದು ಹೋಗ್ತದೆ, ಬೇಡಪ್ಪ ಈ ಫಿಶ್ಶಿನ ಸಹವಾಸವೇ ಬೇಡ ಅಂತೇಳಿ. ಸೊ ಇದಕ್ಕೆಲ್ಲ ಮುಖ್ಯವಾದ ಕಾರಣ ಏನು ಗೊತ್ತುಂಟಾ, ನಾವು ಅಂದರೆ ಒಂದು ಫಿಶನ್ನು ಯಾವ ಟ್ಯಾಂಕಿಯಲ್ಲಿ ಇಡಬೇಕು, ಅಂದರೆ ಯಾವ ಎಕ್ವೇರಿಯಮಲ್ಲಿ ಇಡಬೇಕು ಅನ್ನೋದು ನಮ್ಗೆ ಗೊತ್ತಿರೋದಿಲ್ಲ, ಓಕೆನಾ? ಸೊ ನಾವು ಏನು ಮಾಡ್ತೀವಿ, ಹೆಚ್ಚಿನವರಿಗೆ ಒಂದು ಬೌಲನ್ನು ತಗೊಳ್ತಾರೆ, ಕಮ್ಮಿ ಕಮ್ಮಿ ಬೆಲೆಗೆ ಸಿಗ್ತದಲ್ವ, ಸ್ಪೇಸ್ ಕೂಡ ಕಡಿಮೆ, ಅಂದರೆ ಒಂದು ಮನೆಯಲ್ಲಿ ಅಥವಾ ಒಂದು ಮೂಲೆಯಲ್ಲಿ ಇಡ್ಬೋದು ಅಲ್ವಾ ಒಂದು. ಹಾಗಾಗಿ ಅವರೊಂದು ಬೌಲಲ್ಲಿ ಫಿಶನ್ನು ಸಾಕ್ತಾರೆ, ಬೌಲ್ ತಗೊಂಡು ಫಿಶನ್ನು ಸಾಕ್ತಾರೆ, ಓಕೆನಾ? ಸೊ ಬೌಲಲ್ಲಿ ಫಿಶ್ಶಿಗೆ ಮುಖ್ಯವಾಗಿ ನೋಡಿ, ಫಿಶ್ಶಿಗೆ ಒಂದು ಸ್ಪೇಸ್ ಅನ್ನೋದು ತುಂಬಾ ಮುಖ್ಯ, ಓಕೆನಾ? ಫಿಶ್ಶಿಗೆ ಒಂದು ಯಾವಾಗಲೂ ಕೂಡ ಸ್ಪೇಸ್ ಅನ್ನೋದು ತುಂಬಾ ಮುಖ್ಯ. ಈಗ ನೀವು ನೋಡಿ, ನಿಮ್ಮನ್ನು ಈಗ ಒಂದು ಸಣ್ಣ ಒಂದು ರೂಮಲ್ಲಿ ಹಾಕಿ ಕೂಡಾಕಿ ಏನೇ ಒಂದು ಕೊಟ್ಟರು ಕೂಡ ನಿಮಗೆ ಅಷ್ಟೊಂದು ಹ್ಯಾಪಿನೆಸ್ ಅನ್ನೋದು ಇರೋದಿಲ್ಲ. ನಿಮಗೆ ಒಂದು ಒಳ್ಳೆಯ ಫುಡ್ ಕೊಟ್ಟು, ಒಳ್ಳೆಯ ರೀತಿಯ ಏನು ನಿಮಗೆ ಎಲ್ಲ ಬೇಕಾದ ರೀತಿಯನ್ನು ಪ್ರತಿಯೊಂದನ್ನು ನೀವು ಕೊಟ್ಟು ಒಂದು ಸಣ್ಣ ಕೋಣೆಯಲ್ಲಿ ಹಾಕೋದಪ್ಪ, ಆಗ ನಿಮಗೆ ಹ್ಯಾಪಿನೆಸ್ ಅನ್ನೋದು ಇರೋದಿಲ್ಲ, ಮನಸ್ಸಲ್ಲಿ ಒಂದು ಕೊರಗು ಅನ್ನೋದು ಖಂಡಿತವಾಗಲೂ ಇರುತ್ತೆ ಅಲ್ವಾ? ಸೊ ಹಾಗೇನೆ ಫಿಶ್ ಕೂಡ, ಒಂದು ಫಿಶ್ಶಿಗೆ ನೀವು ಎಷ್ಟೇ ಒಂದು ಏನೇ ಒಂದು ಕೊಡಿ, ನೀವೊಂದು ಏನೇ ಒಂದು ಪ್ಲ್ಯಾಂಟ್ಸ್ ಹಾಕಿ ಬೇಕಾದರೆ, ಅಥವಾ ಒಂದು ಒಳ್ಳೆಯ ಕ್ವಾಲಿಟಿಯ ಫುಡ್ ಹಾಕಿ, ಒಳ್ಳೆಯ ಫಿಲ್ಟರ್ ಹಾಕಿ, ಏನು ಬೇಕಾದರೂ ಹಾಕಿ, ಆದರೆ ಫಿಶ್ಶಿಗೆ ಸರಿಯಾದ ರೀತಿಯಲ್ಲಿ ಸ್ಪೇಸ್ ಇಲ್ಲದಿದ್ದರೆ, ಸರಿಯಾದ ರೀತಿಯಲ್ಲಿ ಸ್ಪೇಸ್ ಅನ್ನೋದು ಇಲ್ಲದಿದ್ದರೆ, ಸೊ ಆ ಫಿಶ್ ಖಂಡಿತವಾಗಲೂ ಒಂದು ಕೊರಗಿ ಕೊರಗಿ ಸ್ವಲ್ಪ ದಿವಸದಲ್ಲಿ ಸಾಯೋದಂತೂ ಗ್ಯಾರಂಟಿ, ಓಕೆನಾ?
ಸೊ ಈಗ ನಿಮ್ಮಲ್ಲಿ ಕೆಲವರಿಗೆ ಈಗ ಅದು ಕೂಡ ಒಂದು ಕ್ವಶನ್ ಬಂದಿರ್ಬೋದು, ನಮ್ಮಲ್ಲಿ ದುಡ್ಡು ಉಂಟು, ನಮ್ಮಲ್ಲಿ ಹಣ ಉಂಟು, ಒಂದು ಫಿಶ್ ಸತ್ತೋದ್ರೆ ಇನ್ನೊಂದು ಫಿಶನ್ನು ತಂದು ಹಾಕ್ತೇವೆ. ಸೊ ಇನ್ನೊಂದು ಫಿಶ್ ಸತ್ತೋದ್ರೆ ಇನ್ನೊಂದು ಫಿಶ್ ತಂದು ಹಾಕ್ತೇವೆ. ಸೊ ಏನೂ ತೊಂದರೆ ಇಲ್ಲ ಅಂತ ಹೇಳಿ ಭಾವಿಸ್ಬೋದು. ಆದರೆ ಫಿಶನ್ನು ಒಂದು ಸಾಕು, ನಾನು ಹೇಳ್ತೀನಿ ನೋಡಿ, ಫಿಶನ್ನು ಒಂದು ಸಾಕುವುದು ಮುಖ್ಯ ಅಲ್ಲ, ಓಕೆನಾ? ಫಿಶನ್ನು ಒಂದು ತಗೊಂಡು ಒಂದು ಸಾಕುವುದು ಮುಖ್ಯ ಅಲ್ಲ. ಆದರೆ ಫಿಶನ್ನು ಒಂದು ಫಿಶ್ಶಿನ ಬಗ್ಗೆ ಸರಿಯಾದ ರೀತಿಯಲ್ಲಿ ಮಾಹಿತಿ ತಿಳ್ಕೊಂಡು ಸಾಕೋದು ಒಂದು ಒಳ್ಳೆಯದು, ನನ್ನ ಪ್ರಕಾರ ಹೇಳಿದ್ದು ನಾನು. ಯಾಕಂದರೆ ಫಿಶ್ಶಿನ ಬಗ್ಗೆ ಅಂದರೆ ಫಿಶ್ಶಿನ ಬಗ್ಗೆ ಕಲೀಲಿಕ್ಕೆ ತುಂಬ ಇದೆ. ಈಗ ನಾವು ಕೂಡ ಒಂದು ಫಿಶ್ಶಿನ ಬಗ್ಗೆ ಇನ್ನೂ ಕೂಡ ಏನು <coughs> ಸಾರಿ, ಫಿಶ್ಶಿನ ಬಗ್ಗೆ ಇನ್ನೂ ಕೂಡ ಕಲಿತಾ ಇದ್ದೇವೆ. ಅಂದರೆ ಕಲೀಲಿಕ್ಕೆ ಬೇಕು, ಇನ್ನೂ ಕೂಡ ತುಂಬಾ ಉಂಟು ಫಿಶ್ಶಿನ ಬಗ್ಗೆ, ಓಕೆನಾ? ಸೊ ಫಿಶ್ಶಿನ ಬಗ್ಗೆ ಸರಿಯಾಗಿ ತಿಳ್ಕೊಂಡು ನಂತರ ನೀವು ಫಿಶನ್ನು ಸಾಕೋದು ತುಂಬಾ ಮುಖ್ಯ, ತುಂಬಾ ಒಳ್ಳೆಯದು ಕೂಡ. ಯಾಕಂತ ಹೇಳಿದರೆ ನೀವು ಪದೇ ಪದೇ ಸಾಯ್ತದೆ, ಸೊ ತೆಗೆದು ಬಿಸಾಡೋದು, ಸೊ ಆ ಥರ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ. ಫಿಶ್ ಅನ್ನೋದು ನೋಡಿ, ನಮಗೆ ಒಂದು ಜೀವಿಗೆ ಒಂದು ಏನು ಜೀವ ಕೊಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರೆ ಆ ಪ್ರಾಣಿಯ ಜೀವ ತೆಗೆಯೋದು ಕೂಡ ನಾವು ಪಾಪದ ಕೆಲಸ ಅದು, ಓಕೆನಾ? ನನ್ನ ಪ್ರಕಾರ ನಾನು ಹೇಳಿದ್ದು, ನನ್ನ ರೀತಿಯ ನನ್ನ ಇದರಲ್ಲಿ ಹೇಳಿದ್ದು ನಾನು. ಸೊ ಒಂದು ಪ್ರಾಣಿಗೆ ನಾವು ಜೀವ ಕೊಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರೆ ಆ ಪ್ರಾಣಿಯ ಜೀವ ತೆಗೆಯೋದು ಕೂಡ ಸರಿಯಲ್ಲ, ಅದು ತಪ್ಪು, ಅದು ಪಾಪದ ಕೆಲಸ ಅದು, ಓಕೆನಾ? ಸೊ ಯಾಕಂತ ಹೇಳಿದರೆ, ಸೊ ಈ ವಿಷಯ ಯಾಕಂತ ಹೇಳಿದರೆ ಅಂದರೆ, ಫಿಶ್ಶಿನ ಬಗ್ಗೆ ಸರಿಯಾಗಿ ತಿಳ್ಕೊಂಡು ನೀವು ಸಾಕಿದ್ರೆ ಉಂಟಲ್ಲ, ಫಿಶ್ ಖಂಡಿತವಾಗಲೂ ಡೆತ್ ಆಗಲ್ಲ, ಓಕೆನಾ? ಈಗ ನಿಮ್ಮಲ್ಲಿ ಕೆಲವರಿಗೆ ಅದೇ ನಾನು ಹೇಳಿದಲ್ಲ, ಮೊದಲೇ ಹೇಳ್ತಲ್ಲ, ನಿಮ್ಮಲ್ಲಿ ಆ ರೀತಿಯ ಮನೋಭಾವ ಇರ್ಬೋದು. ಏನಂತ ಹೇಳಿದರೆ, ಒಂದು ಸತ್ತೋದರೆ ಇನ್ನೊಂದು ತಂದು ಹಾಕೋದು, ಇನ್ನೊಂದು ಸತ್ತೋದರೆ ಮಗದೊಂದು ತಂದು ಹಾಕೋದು. ಸೊ ಆ ರೀತಿ ಮೆಂಟಾಲಿಟಿ ಇರುತ್ತೆ. ಸೊ ಏನು ಗೊತ್ತುಂಟಾ, ನಿಮಗೆ ಗೊತ್ತಿರುತ್ತೆ, ಮೊದಲೇ ಗೊತ್ತಿರುತ್ತೆ ನಾವು ಈ ರೀತಿ ಸಾಕ್ತಿದ್ದೇವೆ. ಸೊ ಫಿಶ್ ಒಂದು ಡೆತ್ ಆಗೋದಂತೂ ಗ್ಯಾರಂಟಿ, ಇನ್ನೊಂದು ಫಿಶ್ ತಂದು ಹಾಕಿದರೆ ಸಾಕು, ಏನು ತೊಂದರೆ ಇಲ್ಲ ಅಂಥೇಳಿ ನೀವು ಭಾವಿಸ್ಬೋದು. ಆದರೆ ಅದು ನಿಜವಾಗ್ಲೂ ಅದು ಒಳ್ಳೆಯದಲ್ಲ, ಓಕೆನಾ? ಯಾಕಂತ ಹೇಳಿದರೆ ಫಿಶ್ಶಿನ ಬಗ್ಗೆ ಸರಿಯಾಗಿ ನಾವು ತಿಳ್ಕೊಂಡು ಸಾಕಿದರೆ ಮಾತ್ರ, ಫಿಶ್ಶಿನ ಬಗ್ಗೆ ನಾವು ಸರಿಯಾಗಿ ತಿಳ್ಕೊಂಡು ಸಾಕಿದರೆ ಮಾತ್ರ ಅದು ಫಿಶ್ ಚೆನ್ನಾಗಿರಲಿಕ್ಕೆ ಸಾಧ್ಯ ಉಂಟು, ಓಕೆನಾ? ಸೊ ಫಿಶ್ ಈಗ ಆ ಫಿಶ್ ಅದು ಫಿಶ್ಶಿನ ಮನಸ್ಸಲ್ಲಿ ಬರಬಾರ್ದು. ಈಗ ನೀವು ಯಾಕಪ್ಪ ಇವನ ಕೈಗೆ ಸಿಕ್ಕಿದೆ, ಯಾಕಪ್ಪ ಈ ರೀತಿಯೆಲ್ಲ ಸಾಕ್ತಿದ್ದಾನೆ, ಯಾಕಪ್ಪ ಇವನ ಕೈಗೆ ಸಿಕ್ಕಿದೆ ಅಂಥೇಳಿ ಆ ರೀತಿಯೆಲ್ಲ ಆಗ್ಬಾರ್ದು ಫಿಶ್, ಓಕೆನಾ? ಸೊ ಯಾಕೆ ಅದು ಫಿಶನ್ನೊಂದು ಸರಿಯಾದ ರೀತಿಯಲ್ಲಿ ನೀವು ತಿಳ್ಕೊಂಡು, ಅಂದರೆ ಫಿಶ್ಶಿನ ಬಗ್ಗೆ ಪ್ರತಿಯೊಂದು ವಿಷಯವನ್ನು ನೀವು ತಿಳ್ಕೊಂಡು ಸಾಕಿದರೆ ಉಂಟಲ್ಲ, ಫಿಶ್ ಚೆನ್ನಾಗಿರುತ್ತೆ ಯಾವಾಗಲೂ ಕೂಡ, ಓಕೆನಾ? ಸೊ ಅದಕ್ಕೆ ನಾನು ಹೇಳೋದು, ಫಿಶ್ಶಿಗೆ ಮುಖ್ಯವಾಗಿ ಉಂಟಲ್ವ, ನೀವು ಏನೇ ಒಂದು ಕೊಟ್ಟರೂ ಕೂಡ ಮುಖ್ಯವಾಗಿ ಅದಕ್ಕೆ ಒಂದು ಮುಖ್ಯವಾಗಿ ಅಂದರೆ ಪ್ಲ್ಯಾಂಟೆಡ್ ಟ್ಯಾಂಕ್ ಒಂದು ಬೇಕು. ಫಿಶ್ಶಿಗೆ ಮುಖ್ಯವಾಗಿ ಮೂರು ಬಗೆ ಬೇಕು. ಏನಂತ ಹೇಳಿದ್ರೆ, ಒಂದು ಒಳ್ಳೆ ಕ್ವಾಲಿಟಿಯ ಫುಡ್ಡು, ಓಕೆನಾ? ಒಂದನೇದಾಗಿ ಒಂದು ಒಳ್ಳೆ ಕ್ವಾಲಿಟಿಯ ಫುಡ್ಡು, ಎರಡನೇದಾಗಿ ಸ್ಪೇಸ್, ಮೂರನೇದಾಗಿ ಪ್ಲ್ಯಾಂಟೆಡ್ ಅಂದ, ಓಕೆನಾ? ಸೊ ಪ್ಲ್ಯಾಂಟ್ ಅಂದರೆ ಪ್ಲಾಸ್ಟಿಕ್ ಪ್ಲ್ಯಾಂಟ್ ಅಲ್ಲ, ಈ ಲೈವ್ ಪ್ಲ್ಯಾಂಟ್, ಓಕೆನಾ? ಸೊ ಲೈವ್ ಪ್ಲ್ಯಾಂಟ್ ಫುಡ್ ಆಗಬೇಕು, ಮತ್ತು ಒಂದು ಒಳ್ಳೆಯ ಒಂದು ಇದಾಗಬೇಕು, ಅಂದರೆ ಸ್ಪೇಸ್ ಅನ್ನೋದು ತುಂಬಾ ಬೇಕು. ಇನ್ನೊಂದು ಮತ್ತು ಮೂರನೇದು ಹೇಳಿದರೆ ಒಂದು ಫಿಶ್ಶಿಗೆ ಒಂದು ಪ್ಲ್ಯಾಂಟೆಡ್ ಟ್ಯಾಂಕ್, ಅಂದರೆ ಫಿಶ್ ಒಂದು ಹೆಲ್ದಿಯಾಗಿರಲಿಕ್ಕೆ ಬೇಕಾಗಿ ಫಿಶ್ಶಿಗೆ ಒಂದು ಆಕ್ಸಿಜನ್ ಇದ್ದರೆ ಜಾಸ್ತಿ ಆಗಲಿಕ್ಕೆ, ಅಂದರೆ ವಾತಾವರಣದಲ್ಲಿ ಸಿಗಲಿಕ್ಕೆ ಅದು ಬೇಕು. ಸೊ ಪ್ಲ್ಯಾಂಟೆಡ್ ಟ್ಯಾಂಕಲ್ಲಿ ಪ್ಲ್ಯಾಂಟ್ ಅಂದರೆ ಪ್ಲ್ಯಾಂಟ್ ಇದ್ದರೆ ನೋಡಿ, ನೀರು ಒಂದು ಎಷ್ಟು ಒಂದು ಏನು ಅಮೋನಿಯಾ ಕ್ರಿಯೇಟ್ ಆದರೂ ಕೂಡ ಅದು ಅಷ್ಟೊಂದು ಎಫೆಕ್ಟ್ ಮಾಡೋದಿಲ್ಲ, ಓಕೆನಾ? ಸೊ ಹಾಗಂತೇಳಿ ನೀವು ಕ್ಲೀನ್ ಮಾಡದೇ ಇರೋದು ಅದು ಆ ಥರ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ. ಸೊ ಫಿಶ್ಶಿಗೆ ನೀವು ಫಿಶಲ್ಲಿ ಒಂದು ಇದು ಉಂಟು, ಈಗ ಪ್ಲ್ಯಾಂಟ್ ಉಂಟು ಅಂದರೆ ಲೈವ್ ಪ್ಲ್ಯಾಂಟ್ ಉಂಟು ಅಂತ ಹೇಳಿದ್ರೆ ಫಿಶ್ಶಿಗೆ ಅಷ್ಟೊಂದು ಎಫೆಕ್ಟ್ ಅಂದರೆ ಅಮೋನಿಯಾದಿಂದ ಫಿಶ್ಶಿಗೆ ಅಷ್ಟೊಂದು ಎಫೆಕ್ಟ್ ಬೀಳೋದಿಲ್ಲ, ಓಕೆನಾ? ನಾನು ನೋಡಿದ ಪ್ರಕಾರ ಹೇಳಿದ್ದು ನಾನು, ಫಿಶ್ಶಿಗೆ ಅಷ್ಟೊಂದು ಎಫೆಕ್ಟ್ ಬೀಳೋದಿಲ್ಲ, ಓಕೆನಾ? ಸೊ ಫಿಶ್ಶಿಗೆ ಈ ಮೂರು ಬಹಳ ಮುಖ್ಯ. ಒಂದು ಒಳ್ಳೆ ಕ್ವಾಲಿಟಿಯ ಫುಡ್ಡು, ಎರಡನೇದಾಗಿ ಟ್ಯಾಂಕ್ ಸ್ಪೇಸ್, ಮೂರನೇದಾಗಿ ಒಂದು ಲೈವ್ ಪ್ಲ್ಯಾಂಟ್ಸ್ ಹಾಕಿ ಸಾಕೋದು ಫಿಶನ್ನು ಒಂದು ನ್ಯಾಚುರಲ್ ವೇಯಲ್ಲಿ ಸಾಕೋದು, ಓಕೆನಾ? ಸೊ ಹಾಗಾಗಿ ನೀವು ಕೂಡ ಫಿಶನ್ನು ಸಾಕುವಾಗ ದಯವಿಟ್ಟು ಬೌಲಲ್ಲಿ ಸಾಕುವಂಥದ್ದು ಕೆಲಸ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ, ಓಕೆನಾ? ಸೊ ಅವ್ರ ಮನೇಲಿ ಉಂಟು, ನಾವು ಕೂಡ ತಂದು ಹಾಕ್ತೇವೆ, ಏನೂ ಆಗೋದಿಲ್ಲಪ್ಪ, ಅವ್ರ ಮನೇಲಿ ಉಂಟಲ್ವ, ನಾವು ಕೂಡ ತಂದು ಹಾಕ್ತೇವೆ. ಆದರೆ ಅವ್ರ ಮನೇಲಿ ಉಂಟು, ಅದು ಎಷ್ಟು ದಿವಸ ಬದುಕತ್ತೆ, ಓಕೆನಾ? ಅದು ನೀವು ಮೊದಲು ನೋಡ್ಕೊಳ್ಳಿ. ಫಿಶ್ ಅವ್ರ ಮನೇಲಿ ಉಂಟು, ಆದರೆ ಎಷ್ಟು ದಿವಸ ಬದುಕತ್ತೆ ಅದು ಬೇಕಲ್ವಾ, ಓಕೆನಾ? ಸೊ ಅವರು ತಂದು ಫಿಶನ್ನು ಒಂದು ತಂದು ಹಾಕಿದಾಗ ಒಂದು 2 ದಿವಸ ಫಿಶ್ ಇರುತ್ತೆ, ಫಿಶ್ 2 ದಿವಸ ಮಾತ್ರ ಇರುತ್ತೆ, ಮಾರನೇ ದಿವಸ ಸತ್ತೋಗುತ್ತೆ. ಅದು ಚೇಂಜ್ ಚೇಂಜ್ ಮಾಡ್ತಾ ಇರ್ತದೆ. ಸೊ ಅದನ್ನು ನಾವು ನೋಡಬೇಕು. ನಾವು ಅದನ್ನೆಲ್ಲ ನೋಡೋದಿಲ್ಲ. ನಾವು ನೋಡ್ತೇವೆ ಅವ್ರ ಮನೇಲಿ ಫಿಶ್ ಉಂಟಲ್ವಾ, ಫಿಶ್ ಟ್ಯಾಂಕ್ ಉಂಟು, ಬೌಲಲ್ಲಿ ತಂದು ಫಿಶನ್ನು ಸಾಕ್ತಾರೆ, ಏನೂ ಆಗೋದಿಲ್ಲ, ಏನಾಗ್ತದೆ ಅಂಥೇಳಿ ನಾವು ಕೂಡ ಸಾಕ್ತೇವೆ, ನಾವು ಕೂಡ ಅದೇ ರೀತಿಯನ್ನು ಫಾಲೋ ಮಾಡ್ತೇವೆ, ಓಕೆನಾ? ಸೊ ಹಾಗಾಗಿ ಫಿಶನ್ನು ಒಂದು ಸರಿಯಾಗಿ ರೀತಿಯಲ್ಲಿ ತಿಳ್ಕೊಂಡು ಸಾಕೋದು ತುಂಬಾ ಮುಖ್ಯವಾಗಿರುತ್ತೆ, ಸರಿಯಾ? ಸೊ ಇವತ್ತಿನ ವೀಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ಸೊ I hope ನಿಮಗೆ ನಾ ಹೇಳಿರುವಂಥ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ವೀಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸಿಗೆ ಯಾರಿಗಾದರೂ ನಾನು ಹೇಳುವಂಥ ಮಾಹಿತಿ ಯೂಸ್ಫುಲ್ ಆಗಿರುತ್ತೆ ಅಂತ ಹೇಳಿದರೆ ಭಾವಿಸಿದರೆ ಸೊ ದಯವಿಟ್ಟು ಒಂದು ಶೇರ್ ಮಾಡಿ, ಸರಿಯಾ? ಸೊ ಹಾಗೆಯೇ ಫಿಶಿನ ಬಗ್ಗೆ ಏನಾದರೂ ಡೌಟ್ ಇದ್ದಲ್ಲಿ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಸರಿಯಾ? ಸೊ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ದೀರಿ ಅಂತ ಹೇಳಿದ್ರೆ ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿಕೊಂಡು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಯಾವಾಗೆಲ್ಲ ಫಿಶ್ ರಿಲೇಟೆಡ್ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೇನೆ, ಸೊ ಅದೆಲ್ಲ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನಾಗಿ ಬರುತ್ತೆ, ಸರಿಯಾ? ಸೊ ಇಂಥದ್ದೇ ಒಂದು ಫಿಶ್ಶಿನ ಒಳ್ಳೆಯ ರೀತಿಯ ಇನ್ನಷ್ಟು ಒಂದು ಒಳ್ಳೆಯ ಮಾಹಿತಿಯೊಂದಿಗೆ ನಾನು ನಿಮ್ಮ ಜೊತೆ ಸಿಗ್ತೇನೆ. ಅಲ್ಲಿವರೆಗೂ ನಮಸ್ತೆ ಫ್ರೆಂಡ್ಸ್.